ಬರಬೇಡ ನೀನು ನಮ್ಮ ಮನೆಗೆ ಕಾಲಿಗೆ ಬೇಡ ಗಿರ್ಜಿಂಬೆ. ಅವ್ನು ಯಾವನ್ ಜೊತೆಗೆ ಇವಳು ಎಲ್ಲ ಅಲ್ಲೂ ಇಲ್ಲೂ ತಿನ್ಕೊಂಡು ಏನು ಅವತಾರ ಆಡಕ್ಕೆ ಹೋಗ್ಯಾಳು ಗೊತ್ತೇ? ಇಲ್ಲೋ ಪರ್ಮಂಡೆ, ಅವ್ನು ಯಾವನ್ ಜೊತೆಗನ ಮಾತಾಡಕ್ಕೆ ಹೋಗ್ಯವಳೆ. ಹ್ಞೂ, ಅವ್ನು ಯಾವನ್ ಜೊತೆಗನ ಹೋಗಿ ಕಳ್ಳಾಟ ಆಡ್ತಾ ಇದ್ದಾಳೆ ಈ ಬೇವಾರ್ಸಿ ಮಂಡೆ. ನಮ್ಮ ಮನೆಯಾಗ ಇರ್ಕೊಡ್ದು, ನಾನು ಡೈವರ್ಸ್ ಕೊಡ್ತೀನಿ, ಎಂಥವಳು ಬೇಕಾಗಿಲ್ಲ ನನಗೆ. ನಮ್ಮ ಮರ್ಯಾದೆ ತೆಗೆಸ್ಕೊಂಡು ಹಾಂ ಇಂಥವಳು ನನ್ನ ಹೆಂಡ್ತಿಯಾಗಿ ಇದ್ದರೆ ನನಗಿಷ್ಟ ಆಗಲ್ಲ. ಇರ್ಕೊಡ್ದು ಇವಳು, ಇರ್ಕೊಡ್ದು.
ಅಲ್ಲ, ನಿನ್ಗೊಂದು ಸ್ವಲ್ಪನಾದ್ರೂ ಬುದ್ಧಿ ಬೇಡವೇನಿ? ನಮ್ಮಣ್ಣ ಇಂಥ ನಂಬೋದು ಗೊತ್ತಿದ್ದು ಕೊಟ್ಟು ಇಂಥ ಕೆಲಸ ಮಾಡಿದ್ಯಲ್ಲ ನೀನು, ಸ್ವಲ್ಪನಾದ್ರೂ ನೀನು ನಾಚಿಕೆ ಮಾನ ಮರ್ಯಾದೆ ಇಲ್ವೇ? ಹಾಂ, ಅವನೇನೇ ಕಮ್ಮಿ ಮಾಡಿದ್ದ ನಿನಗೆ? ಏನು ಕಡಿಮೆ ಮಾಡಿದ್ದ ನೀನು ಹಿಂಗಾಡ್ತೀಯ? ಹಾಂ, ಇಂಥ ಮಾಡೋಕ್ಕೆ ನಿನ್ಗೆ ಹೆಂಗಾದ್ರೂ ಮನ್ಸು ಬಂತೆ? ಗಿರ್ಜಿಂಬೆ, ನಾನು ಹೇಳೋದು ಕೇಳು ಗಿರ್ಜಿಂಬೆ, ಕೇಳು. ಅದೇನಾಯಿತು ಅಂದರೆ, ನಿಮ್ಮ ಅಣ್ಣಯ್ಯ ಇವಾಗ ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಬಂದಿದ್ದಾರೆ ಅಂತಂದರೆ ಮರ್ಯಾದೆ ತೆಗಿಬೇಕು ಅಂತ ಕರ್ಕೊಂಬಂದವ್ರೆ. ಏನು ಮಾತಾಡೋದು ಬೇಡ, ಸುಮ್ಮನಿರು. ಅದೇನಾಯ್ತು ಅಂತ ಒಳ ಕುಕ್ಕೊಂಡು ಮಾತಾಡೋಣ ಬಾ, ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ಮರ್ಯಾದೆ ಅಂತೆ ಮರ್ಯಾದೆ, ಮರ್ಯಾದೆ ಇರೋಳಾಗಿದ್ರೆ ಇಂಥ ಕೆಲಸ ಮಾಡ್ತಾ ಇರಲಿಲ್ಲ ಕಣೆ ನೀನು, ಇಂಥ ಕೆಲಸ ಮಾಡ್ತಿರ್ಲಿಲ್ಲ ನೀನು.
ಒಳ ಕುಕ್ಕೊಂಡು ಮಾತಾಡ್ಬೇಕಂತೆ. ನನ್ನ ಮಗುಗೆ ಮೋಸ ಮಾಡಿ ಯಾವನ್ ಜೊತೆಗೆ ಓಡಾಡ್ಕೊಂಬಂದು ಇನ್ನು ಒಳ ಕುಕ್ಕೊಂಡು ಮಾತಾಡೋಣ ಅಂತಾಳೆ. ಎಲ್ಲೈತೆ ನಿನ್ನ ಮರ್ಯಾದೆ? ನಡಿ ಆಸಿಕೆ. ಪಾಪ ಇಲ್ಲೋ ಪರ್ಮಂಡೆನ ಮನೆಯ ಕಾಲು ಇಕ್ಸ್ಕೊಂಡ್ಯಾ, ಬೇಡ ಕಳಿಸ್ಬಿಡ ಆಸಿಕೆ. ಇಲ್ಲೋ ಪರ್ಮಂಡೆನ ನಮ್ಮ ಮನೆಯಕ್ಕೆ ಬಿಡ್ಕೊಂಬದು ಬೇಡ. ಹಾಂ, ಹೋಗ್ಲೇಳು. ಅದು ಯಾವನ್ ಜೊತೆ ಸುತ್ತರಿಯಕ್ಕೆ ಹೋಗಿದ್ಲು, ಅದು ಯಾವನ್ ಜೊತೆ ಕಳ್ಳಾಟ ಆಡಕ್ಕೆ ಹೋಗಿದ್ಲು, ಅವನ ಜೊತೆಗೆ ಹೋಗ್ಲೇಳು. ಈ ಓಟು ಬಿಟ್ಟವಳು. ನಮ್ಮ ಮನೆಯಕ್ಕೆ ಏನನ್ನ ಕಾಲು ಇಕ್ಬಿಟ್ಟಿದ್ಯಾ ಅಂದ್ರೆ ನೋಡು. ಬರಲಿ ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣ ಇರೋ, ನಿಮ್ಮ ಅತ್ತಿಗೆರು ಯಾರು ಬರ್ತಾರೆ ಬರಲಿ. ಮರ್ಯಾದೆ ಬೀದಿಯಾಗ ನಿಂತ್ಕೊಂಡೆ ತೆಗೆದು ನಮ್ಮ ಮನೆಯಕ್ಕೆ ಬಿಡಿಸ್ಕೊಂಬಲ್ಲ. ನಮ್ಮ ಅಣ್ಣಗೆ ನಾನು ಏನೋ ಹೇಳಿ ಬಿಡು ಚೆನ್ನಾಗಿರ್ಲಿ ಅಂತೇಳಿ ಊರ ಊರಗಳನ್ನೆಲ್ಲ ಕಲಿ ಹಾಕಿ ಕರ್ಕೊಂಬಂದಿದ್ದೆ. ಹ್ಞೂ, ನೀನು ಚೆನ್ನಾಗಿರೋದಿಲ್ಲ ಅಂದರೆ ಇನ್ನೇನು ಮಾಡೋಣ, ಹೋಗು, ಇಷ್ಟೇ ನಿನ್ನ ಹಣೆ ಬರ ಅಂತ ತಿಳ್ಕೊಂಡು ಹೋಗು. ಅದು ಯಾವನ್ ಜೊತೆಗೆ ಹೋಗ್ಬೇಕಂತ ಇದೆಯಾ ಹೋಗು. ನಮ್ಮ ಅಣ್ಣಗೆ ಡೈವರ್ಸ್ ಕೊಟ್ಟು ನೀನು ಯಾವನ್ ಜೊತೆಗಾನ ಸುತ್ತಾರೆ, ದಿನ ಒಬ್ಬೊಬ್ರ ಜೊತೆಗೆ ಹೋಗಿ, ದಿನ ಒಬ್ಬೊಬ್ರ ಜೊತೆಗೆ ಹೋಗಿ, ಯಾರು ಬೇಡ ಅಂಬಲ್ಲ. ಇನ್ನು ಒಳಗೆ ಕೂತ್ಕೊಂಡು ಮಾತಾಡೋಣ ಅಂತಾಳೆ. ಹಾಂ, ಮರ್ಯಾದೆಗೆ ಎಟ್ಟಾಳು. ಥೂ ಹೋಗು, ನನ್ನ ಮಗ ಏನೇ ಕಮ್ಮಿ ಮಾಡಿದ್ದ? ತಿಂಬ ಕುಂಬಾಕೆ ಏನು ಕಮ್ಮಿ ಮಾಡ್ತೀನಿ, ಇಂಥದ್ದು ಬೇಕಂದ್ರೆ ಅಂಥದ್ದೇ ತಂದ್ಕೊಳ್ಳ. ಅವ್ನು ಸಿಟ್ಟಾದೆ ಒಂದು ಕ್ಷಣ ಸುಮ್ಮನಿರಮ್ಮ ಅಂತ ಹೇಳ್ತಿದ್ದೆ. ಅವನ್ನ ರೇಗಿಸಿ ಇಲ್ಲದೆಲ್ಲ ಇದು ಮಾಡಿ, ನಿನ್ನ ಮಗ ಚೆನ್ನಾಗಿದ್ದಿದ್ರೆ ನಾನು ಚೆನ್ನಾಗಿರ್ತಿದ್ದೆ, ನಿನ್ನ ಮಗ ಚೆನ್ನಾಗಿದ್ದಿದ್ರೆ ನಾನು ಚೆನ್ನಾಗಿರ್ತಿದ್ದೆ ಅಂಬಾಳು. ಹ್ಞೂ, ಅವನು ಸಿಟ್ಟಾದಾಗ ಒಂದು ಕ್ಷಣ ಸುಮ್ಮನಿರ್ಬೇಕು. ಹೆಂಗಸ್ರಾದರು ನಾವೇ ಅರ್ತ್ಕೊಂಡು ಸುಮ್ಮನಿರ್ಬೇಕಣೆ. ಪಾಪ ನಿಜವಾಗ್ಲೂ ಏನೇನು ಅಂತಿರ್ಲಿಲ್ಲ ಅಂತ ತಗೊಂತೀನಿ ಅಂದರೆ ಅಂಥದ್ದೇ ತಗ, ಅಂಥದ್ದೇ ತಿನ್ನು ಅಂತ ಹೇಳಿ ಇದು ಮಾಡೋದು. ಯಾವತ್ತೂ ಏನೋ ನಮ್ಮ ಮಾಮ ಏನು ಮೋಸನೇ ಮಾಡಿಲ್ಲ. ಸುಮ್ಮ ಸುಮ್ಮನೆ ಈ ರೀತಿ ಎಲ್ಲ ನಾ ನಮ್ಮ ಮಾಮನ ಮೇಲೆ ಅಪರಾಧ ಮಾಡೋದು ತಪ್ಪು. ಅಯ್ಯೋ ದೇವ್ರೆ, ಯಾಕೆ ಹಿಂಗೆ ಹಿಡ್ಕೊಂಡು ಒದಿತಾ ಇದ್ದೀರಾ? ಹಾಂ, ನನಗೆ ಎಲ್ಲಲ್ಲಿ ತಂಬಂದಂಗಂತು. ಯಾಕನ ನಿನ್ನ ಮಗಳನ್ನ ಹಿಡ್ಕೊಂಡು ಒಯ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ ಅವಾಗಿಂದ ಹೊರಗೆ ನಿಲ್ಲಿಸ್ಕೊಂಡು ಅಂತ ಹೇಳಿ ಲಲ್ ತಮ್ಮಂಗಂತು. ಯಾಕೆ ಯಾಕೆ ನಮ್ಮ ಹುಡುಗಿ ನಂಗೆ ಒಯ್ತಾ ಇದೆಯಾ ಜಯಮ್ಮ? ನೀನು ಯಾಕೆ ಯಾಕೆ ಹಂಗೆ ಒಯ್ತಾ ಇದೆಯಾ? ನಿನ್ನ ಮಗಳು ಮಾಡಿರೋ ಬಚ್ಚಿ ಕಣೆ, ನನ್ನ ಮಗಂಗೆ ಮೋಸ ಮಾಡಿ ಯಾವನ್ ಜೊತೆಗೆ ಸುತ್ತಾಡಕ್ಕೆ ಹೋಗಿದ್ಲಂತಿ. ಹ್ಞೂ, ಕೆಲ್ಸಕ್ಕೆ ಹೋಗ್ಯಾಳೆ ಅಂತೇಳಿ ಮನೆಯಾಗಿದ್ರೆ ಇಂಥದ್ದೇ ಮೋಸ ಮಾಡೋದು ಬಿಡು, ಕೆಲ್ಸಕ್ಕೆ ಹೋಗ್ಯಾಳೆ ನನ್ನ ಹೆಂಡ್ತಿ ಅಂತೇಳಿ ಅವ್ನು ನಂಬ್ಕೊಂಡಿದ್ರೆ, ಇವಳು ನೋಡಿದ್ರೆ ಅಲ್ಲಿ ಅಲ್ಕ ಕೆಲಸ ಮಾಡ್ತಾ ಇದ್ದಾಳೆ. ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಿದ್ಯೇನೆ ನೀನು? ಫಸ್ಟ್ ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು.
ಇಲ್ಲ ಕಣಮ್ಮ, ನೋಡಮ್ಮ, ಎಲ್ಲರೂ ಇದ್ದಂಗೆ ಮರ್ಯಾದೆ ತೆಗಿತಾರೆ ನನ್ನ.
ಲೇ, ನೀನು ಏನು ಮಾತಾಡಿರಿ, ಏನು ಸುಳ್ಳು ಹೇಳಿದ್ರು ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ, ಸಾಕ್ಷಿ ತೋರಿಸ್ತೀನಿ. ಎಲ್ಲ ಸಾಕ್ಷಿ ಇಟ್ಕೊಂಡೆ ನಾನು ಮಾತಾಡ್ತಾ ಇರೋದು. ನೀನು ಹಿಂಗೆ ಮಾತಾಡ್ತೀಯ ಅಂಬೋದು ಗೊತ್ತು. ಇನ್ನೊಂದ್ಸತಿ ಮ್- ಸುಳ್ಳು ಬೊಗಳ ಬಿಟ್ರೆ ನೋಡು. ನಡಿ ಆಚೆಗೆ, ಕರ್ಕೊಂಡೋಗಮ್ಮ ನಿನ್ನ ಮಗಳನ್ನ ನಿನ್ನ ಮನೆಗೆ.
ಅದೇ ಕರ್ಕೊಂಡು ಹೋಗ್ತಾರೋ? ಕರ್ಕೊಂಡೋಗಿ ಕರ್ಕೊಂಡು ಹೋಗು ಅಂದ್ರೆ ಆಗ್ಲಲ್ಲನ? ನಮ್ಮ ಅಕ್ಕ ಹೇಳು ಮನ್ಸಾಳು. ಹಾ, ದನ ಅಲ್ಲ ಕತ್ತೆ ಅಲ್ಲ, ಹಂಗೆ ಹಿಡ್ಕೊಂಡು ಹೋಯ್ತಾ ಇದೆಯಲ್ಲ, ಬಿಡು, ಯಾಕೆ ಹೋಯ್ತಾ ಇದೀಯಾ? ಸರಿಯಾಗಿ ಮಾತಾಡಲೇ, ನೀನೇನು ಮಾತಾಡಕ್ ಬಂದಿದ್ಯಾ? ಓ, ಇಬ್ಳ ಇಬ್ರಾಳುನು ಅಕ್ಕ ತಂಗಿಯರು ಇಬ್ರಾಳುನು ಎಂತ ಊರ್ ರಂಕ್ಲೇರ್ ಅಂಬೋದು ಗೊತ್ತೈತಿ. ಏ ನನ್ನ ಮುಂಡೆ ನನ್ನ ಮಗಗೆ ಮೋಸ ಮಾಡಿ ಕೆಲ್ಸಕ್ಕಂತ ಕಳ್ಸಿರಿ, ಎಲ್ಲ ಅವತಾರ ಆಡಕ್ ಹೋಗಿ ಅವಳಿ ಅವತಾರ ಆಡೋಣ. ಏನು ಮಾಡೋದ್ಲ ಅದನ್ನ ಮಾತಾಡು ಫಸ್ಟು.
ಏ ಡಯ, ಸರಿಯಾಗಿ ಮಾತಾಡೋದು ಕಲಿ. ನಿಮ್ಮ ಅಕ್ಕ ಯಾವ್ದು ಯಾವ ಒಂದು ಜೊತೆಗನೋ ಕಳ್ಳಾಟ ಆಡಕ್ಕೆ ಹೋಗ್ಯಾಳೆ. ಹ್ಞೂ, ಎಲ್ಲ ನನ್ನ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ತೋರಿಸ್ತೀನಿ.
ಕೆಲ್ಸಕ್ಕಂತ ನಮ್ಮ ಅಣ್ಣಗೆ ಕಳ್ಸೋದು, ಅಲ್ಲಿ ಯಾವ್ಯಾವ ಒಂದು ಜೊತೆಗನು ಸರ್ ಬಂದಂಗೆ ಓಡಾಡೋದಲ್ಲ. ಏನೋ ನನ್ನ ಮಕ್ಕಳು ಇರ್ತಾರೆ, ಏನೋ ಒಂದಿಟ್ಟು ನೆಜ್ಜರ್ಲು ತೋರಿಸ್ಕೊಂಡು, ಏನೋ ಒಂದಿಟ್ಟು ತಿಂಬ ಕುಂಬ ಕೊಡಿಸ್ಕೊಂಡು ರುಚಿ ತೋರಿಸ್ತಾರೆ. ಹಾಂ, ರುಚಿ ತೋರಿಸ್ತಾರೆ. ಹಿಂದೆಲೇನೆ ಸುತ್ತಾಡಕ್ಕೆ ಹೋಗೋಳಲ್ಲ, ಮಾನ ಮರ್ಯಾದೆ ಇಲ್ದಾಳು. ಮಾನ ಮರ್ಯಾದೆ ಇರಾಳಾಗಿದ್ರೆ ಇಂಥದ್ದು ಮಾಡ್ತಿದ್ಲೆ ಇವಳು. ಥೂ, ಅಲ್ಲಿ ಯಾವನ್ ಜೊತೆಗೆ ಸುತ್ತಾಡಕ್ಕೆ ಹೋಗಿದ್ಲಂತೆ, ಹೋಟ್ಲಾಗೆಲ್ಲ ನಾವು ಉಣ್ಕೊಂಡು ಅಲ್ಲೆಲ್ಲನ ಕಳ್ಳಾಟ ಆಡಕ್ಕೆ ಹೋಗಿದ್ಲಂತೆ. ಇವಾಗ ಯಾಕೆ ಹೋಯ್ತಾ ಇದ್ದೀರಿ ಸುಮ್ಮನೆ? ಎಲ್ಲ ಜನ ನಿಂತ್ಕೊಂಡು ನೋಡಂಗೆ ಅದೇನು ಮಾತಾಡೋಣ, ಸುಮ್ಮನಿರಿ, ನಾವೆಲ್ಲ ಕರ್ಕೊಂಡು ಹೋಗ್ತೀನಿ, ನಮ್ಮ ಅಕ್ಕನ ಕಳಿಸ್ರಿ. ಅದೇ ಮತ್ತೆ ಆಗ್ಲೆಲ್ಲ ಒದ್ಯೋದು ಬಡಿಯೋದು ಇಂಥ ಮಾಡೋದ್ಕಿನ ಸುಮ್ಮನಿರ್ರಿ. ಹಾಂ, ನಾವೆಲ್ಲ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗಮ್ಮ, ಕರ್ಕೊಂಡು ಹೋಗ್ತಾಯಿ. ಸುಮ್ಮನೆ ನಾನು ಅರ್ಥ ಮಾತಾಡಿ ಅದೇನು ಡಿಸಿಷನ್ ತಮ್ಮನ. ನಾ ಸುಮ್ಮನಿರು, ಒದ್ಯೋದು ಬಡಿಯೋದು ಆಗ್ಲೆಲ್ಲ ಮಾಡಕ್ಕೆ ಹೋಗ್ಬೇಡ. ಸುಮ್ಮನೆ ಕಳ್ಸು ಅವ್ರ ಮನೆಗೆ ಅವ್ರನ್ನ. ಯಾಕೆ ಏನು ಎತ್ತ ಅಂತ ಕೇಳಿದಾಗ ಹೇಳೋಣ. ಬೇಡ, ಡೈವರ್ಸ್ ಕೊಡ್ತಾನಂತ ನಮ್ಮಣ್ಣ, ಆವಾಗಲೇ ಕೊಡ್ತೀನಿ ಅಂದ. ನಾನು ಬೇಡ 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 ಅಂತೇಳಿ ಸುಮ್ಮನೆ ಇರಿಸಿ, ಚೆನ್ನಾಗಿ ಇಟ್ಕೊಂಡು ಹೋಗ್ಲಿ, ಇದೆಲ್ಲ ಬೇಡ, ಅವಳ ಜೀವನನೂ ಹಾಳು, ನಮ್ಮ ಅಣ್ಣನ ಜೀವನನೂ ಹಾಳು ಅಂತ ಹೇಳಿ ನಾನು ಏನೋ ಕಷ್ಟಪಟ್ಟು ಒಂದು ಮಾಡಿ ಹೇಳಿ ಬುದ್ಧಿವಾದ ಹೇಳಿ ಚೆನ್ನಾಗಿರಲಿ ಅಂತಂದೆ. ಇಲ್ಲ ಬೇಡ ಬೇಡ, ನಾನು ಅದು ನನಗೆ ಇರ್ತೀನಿ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಕಳಿಸೇವ್ರಿ, ಕೆಲಸ ಮಾಡ್ಕೊಂಬರ್ಲಿ ಅಂತ. ಇಂಥ ಕೆಲಸ ಮಾಡಿದ್ರೆ ಯಾಕೆ ಗಂಡಸ್ತಾನೆ ಸುಮ್ಮನಿರ್ತಾನೆ ಹೇಳು? ಹಾಂ, ಯಾರು ಸುಮ್ಮನೆ ಇರ್ತಾರೆ ಹೇಳಿ? ಅದೇ ನಮ್ಮ ಅಣ್ಣನ ಹೆಂಗೆ ಮಾಡಿ ನೀನಾಗಿದ್ರೆ ಸಹಿಸ್ಕೊಂತಿದ್ದ? ಆರಾಮಣಿ ಸುಮ್ಮನೆ ಬಾಯಿಲಿ ಹೇಳ್ತೀನಿ, ಮಂತಕ್ಕೆ ಹೋಗನ್ ಬಾ. ಆಗ್ಲೆಲ್ಲ ಒದ್ಯದ ಬಿಡಿ ಬಾ. ಅವತ್ತು ಗೌಡ್ರನ್ನ ಕರ್ಕೊಂಬಂದಿದ್ರಲ್ಲ, ಅವತ್ತೇನು ಹೇಳ್ದ ಅವತ್ತು ಅವ್ರ ಮುಂದೆಲ್ಲನ ಮಾತಾಡೋಣ ಬಾ. ನೋಡಿ ಅಮ್ಮ, ಏನು ಮಾಡೋಣ ನೋಡಿ, ನನ್ನ ಹಣೆ ಬಾರಿ ಇದ್ದಿದ್ದಾಗುತ್ತೆ. ಎಷ್ಟು ನಾಟಕ ಆಡ್ತಾಳೆ ನೋಡು. ಅಲ್ಲ ಕಣ್ ಪಾಪ, ಅದೆಲ್ಲ ಐತಲ್ಲ, ಅವ್ರ ಕಲೆ ಹಾಕ್ಲಿ, ಗೌಡ್ರ ಮುಂದೆ ಎಲ್ಲ ಹೇಳು.
ಹೇಳ್ತೀನಿ, ಗೊತ್ತೈತೆ ನನಗೆ. ಬ್ಯಾಡವೇ ಬೇಡಮ್ಮ ಗಿರ್ಜಿಮೆ, ನಾನು ಹೇಳೋದು ಇಷ್ಟೇನೆ, ಬ್ಯಾಡವೇ ಬೇಡ.
ಸರಿ ಆಯ್ತು ಹೇಳು. ಅಲ್ಲ, ಇಂಥ ಕೆಲಸ ಮಾಡ್ಯಾಳೆ ಅಂದರೆ ಎಂಥರ್ಗು ಸಿಟ್ಟು ಬಂದೇ ಬರುತ್ತೆ. ನಾನು ಇವಾಗ ಚೆನ್ನಾಗಿರೋಣ ಅಂತ ಹೇಳಿ ಹೇಳಕ್ಕೂ ಆಗಲ್ಲ. ಹೆಂಗೋ ಬಿಡು, ಇವಾಗ ನೀನು ಬೇಡ ಅಂದಿದ್ದೇನೆ ವಾಸಿ ಆಯ್ತು, ಸುಮ್ಮನಿರೋಣ. ಆವಾಗಲೇ ನೀನು ಬೇಡ ಅಂದೆ, ಏನೋ ನಾನು ಚೆನ್ನಾಗಿರಲಿ ಅಂತ ಹೇಳಿ ನಾನು ಎಷ್ಟೆಲ್ಲ ಕಷ್ಟಪಟ್ಟೆ. ಹಂಗಂದ್ರೂ ಅದು ದಾರಿಗೆ ಬರಂಗೆ ಕಾಣಲ್ಲ ಅವಳು. ಅವಳ ಬುದ್ಧಿನೇ ಬೇರೆ ಆಲೇನೆ. ಹಿಂಗಾರ ಮಾಡ್ಕೊಂಬ್ಲಿ ಅವಳು. ಸುಮ್ಮನೆ ಡೈವರ್ಸ್ ಕೂಡ ಅಕ್ಕ ತಂಗಿಯರು ಇಬ್ಬರು ಮನೆಯಾಗಿದ್ರೆ ಗೊತ್ತಾಗುತ್ತೆ. ಅವ್ರ ಅಮ್ಮ ಇನ್ನೂ ಅಂಥದ್ದೇ ಒಂದೀಟನ ಬುದ್ಧಿವಾದ ಹೇಳ ನಂಬಲ್ಲ. ಅಕ್ಕ ತಂಗಿಯರು ಇಬ್ರು ಅಲ್ಲೇ ಇರಬೇಕು, ಗೊತ್ತಾಗುತ್ತೆ.
ನಾನು ನನ್ನ ಮಗನ ಹೇಳ್ಕೊಂಬರೋಣ ಅಂತಿದ್ದೆ. ಒಟ್ಟು ಯಾಕೆ ನಮಗೆಲ್ಲ ಸುಮ್ಮನೆ ಸಮಸ್ಯೆಗಳು, ನನಗೂ ಒಂಥರ ಬೇಜಾರು ಹತ್ಬಿಡ್ತು ತಗಿ. ಇವೆಲ್ಲ ಮಾತಾಡೋರಾಗಲ್ಲ.
ನನ್ನ ಮಗ ಅವ್ನು ಯಾವನೋ ಅಂತೆ ಫ್ಯಾಕ್ಟ್ರಿಗಳನ್ನೋ ಅವ್ನು ಯಾರು ಏನು ಅಂತೇಳಿ ಗೊತ್ತೇ ಇಲ್ಲ ನನಗೆ. ಅಲ್ಲೋಪರ್ ನನ್ನ ಮಗ ಫ್ಯಾಕ್ಟ್ರಿಗಳನ್ನಂತೆ, ಹ್ಞೂ ಆ ಫ್ಯಾಕ್ಟ್ರಿಗೆ ಬರ್ತಾನಂತೆ. ಅಲ್ಲಿಂದನ ಹೋದರು, ಹೋಗಿ ಉಂಡ್ಕೊಂಡು ತಿನ್ಕೊಂಡು ನಾನು ಪಾಲ ಮಾಡೋಕ್ಕೆ ಗೊತ್ತಾಯ್ತು ನೋಡು. ನನಗೆ ಅನುಮಾನ ಬತ್ತವಳು ಯಾವಾಗ ಕೆಲ್ಸಕ್ಕೆ ಹೋದ್ಲ ಆವಾಗಲೇ ಅನುಮಾನ ಬಂತವಳ ಬಗ್ಗೆ ನನಗೆ. ಹ್ಞೂ ಭಾರಿ ಇದ್ದಾಳೆ ಅಪ್ಪ ಅಪ್ಪ ಅಪ್ಪ. ಯಾವಾಗ ಭಾನುವಾರ ಅಂದರೂ ಕೆಲ್ಸಕ್ಕೆ ಹೋದ್ಲ ಆವಾಗ ಗೊತ್ತಾಯ್ತು ನನಗೆ ಅವಳ ಬಂಡವಾಳ ಏನು ಅಂತ. ಭಾಳ ಇದ್ದಾಳೆ, ಅಷ್ಟು ಸುಲಭ ಅಲ್ಲ ಇವಳು. ಅಬ್ಬ ಅಪ್ಪ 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 ಅಪ್ಪ, ನನಗೆ ಅಷ್ಟು ಬೇಜಾರತ್ತು ಬಿಡ್ತು. ಅದಕ್ಕೆ ಒಡೆಯೋದು ಬೇಡ ಬಡಿಯೋದು ಬೇಡ, ಸುಮ್ಮನೆ ಡೈವರ್ಸ್ ಕೊಟ್ಬಿಡೋಣ. ಸುಮ್ಮನೆ ಹೊಡೆದು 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 ನಾವು ಯಾಕಮ್ಮ ಪಾಪಕ್ಕೆ ಬೀಳೋಣ? ಒಂದು ಹೆಣ್ಣಿನ ಮೇಲೆ ಕೈ ಮಾಡೋದು ಅಷ್ಟು ಸುಲಭ ಅಲ್ಲ, ಮಹಾಪಾಪ ಹೆಣ್ಣಿನ ಮೇಲೆ. ಈಗ ಎಲ್ಲನೂ ನಮಗೆ ಕೊ ಒಲಿಯೋದೇ ಹೆಣ್ಣು, ಲಕ್ಷ್ಮೀ ಹೆಣ್ಣು, ಬೋಮ್ ತಾಯಿ ಹೆಣ್ಣು, ಈಗ ನಾವು ನೀರು ಕುಡಿಯೋ ನೀರು ಗಂಗಮ್ಮ ತಾಯಿ ಹೆಣ್ಣು, ನನಗೆ ಹೆಂಡ್ತಿಯಾಗಿ ಬರೋಳು ಹೆಣ್ಣು, ಮಗಳಾಗಿ ಬರೋಳು ಹೆಣ್ಣು, ಪ್ರತಿಯೊಂದು ನಮಗೆ ಹೆಣ್ಣಿನ ರೂಪದಲ್ಲೇ ಒಲ್ದು ಬರೋದು. ಅದಕ್ಕೆ ಹೆಣ್ಣಿನ ಮೇಲೆ ಕೈ ಮಾಡಿದ್ರೆ ಯಾ ನನ್ನ ಮಗನೂ ಉದ್ಧಾರ ಆಗಲ್ಲ. ಅದಕ್ಕೆ ನನಗೆ ಅಲ್ಲಿ ಸಿಟ್ಟು ತಡಿಲಾರ್ದಲೇ ಒಂದೆರಡೇಟು ಹೊಡೆದೆ. ಅದಕ್ಕೆ ಹಗ್ಲೆಲ್ಲ ಒದಿಬಾರ್ದು, ಅದು ಅಷ್ಟು ಚೆನ್ನಾಗಿರೋದಿಲ್ಲ, ತೆಗಿ ಸುಮ್ಮನೆ ಹಂಗೆಲ್ಲ ಮಾಡ್ಕೊಂಬದು ಸರಿ ಇಲ್ಲ ಅಂತೇಳಿ ಅದಕ್ಕೆ ಸುಮ್ಮನೆ ಡೈವರ್ಸ್ ಕೊಟ್ಟರೆ ಯಾವುದೂ ಇರೋದಿಲ್ಲ. ಏನು ಮಾಡೋಣ, ನಾವು ತಿನ್ನೋ ಅನ್ನದಿಂದ ಹಿಡ್ದು ಅನ್ನಪೂರ್ಣೇಶ್ವರಿಯಿಂದ ಹಿಡ್ದು ಎಲ್ಲ ನಮಗೆ ಎಣ್ಣೆನೇ. ಅದಕ್ಕೇ ಅವಳು ಒಂದು ಹೆಣ್ಣಾಗಿ ಇವತ್ತು ನಾನು ಅವಳ ಮೇಲೆ ಕೈ ಮಾಡಬಾರ್ದು ಅಂತೇಳಿ ನನ್ನ ಮನಸ್ಸು ಮಾಡಿ ಹೆಂಗಾದ್ರೂ ಮಾಡ್ಕೊಂಬ್ಲಿ ಅಂತೇಳಿ ಸುಮ್ಮನಾಗ್ಬಿಟ್ಟೆ ಕಣಮ್ಮ. ಬೇಜಾರಾಗ್ಬಿಡ್ತು, ಬೇಜಾರಾಗ್ಬಿಡ್ತು ಅಂದ್ರೆ ಅಷ್ಟೆಷ್ಟು ಬೇಜಾರಾಗಲಿಲ್ಲ ನನಗೆ. ಥೂ, ಅಂಥವಳನ್ನ ಮಾತ್ರ ನಾನು ಕಣ್ಣಿಂದ ನೋಡಬಾರ್ದು, ನನ್ನ ಮನೆಗೆ ಬಿಡ್ಕೋಬಾರ್ದು ಅನ್ಕೊಬಿಟ್ಟೆ.
ಅದು ಸರಿನೇ, ಅಂಥವ್ರನ್ನೆಲ್ಲನ ಬಿಡ್ಕಮಕ್ಕೆ ಹೋಗ್ಬಾರ್ದು, ಅಲ್ಲ ಒಯ್ಯೋಕ್ಕೂ ಹೋಗ್ಬಾರ್ದು. ಯಾಕೆ ಒದ್ದದ್ದು ಯಾಕೆ ನಮ್ಮ ಪಾಪಕ್ಕೆ ನಾವು ಯಾಕೆ ಬಿಡ್ಬೇಕು? ಅವ್ರಿಗೆ ಒಂದಲ್ಲ ಒಂದಿನ ದರುವಾಗುತ್ತೆ, ಅವರೇ ಪಶ್ಚಾತ್ತಾಪ ಪಡ್ತಾರೆ. ಅಯ್ಯೋ ಈಗಳಪ್ಪ ನಾನು ಹಿಂಗೆ ಮಾಡ್ಕೋಬಾರ್ದಾಗಿತ್ತು, ನನ್ನ ಜೀವನ ಯಾಕೆ ಹಾಳು ಮಾಡ್ಕೊಂಡೆ ಅಂತ ಅವರೇ ಒಂದಲ್ಲ ಒಂದಿನ ಪಶ್ಚಾತ್ತಾಪ ಪಡಬೇಕು. ಹಂಗಾಗುತ್ತೆ. ಹಾಂ, ಪಶ್ಚಾತ್ತಾಪ ಪಡಲಿ, ಅವಳಿಗೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ ಯಾರೂ ಆಗಲ್ಲ ಅಂತೇಳಿ. ಏನೋ ಇವಾಗ ಕೋತಿ ಥರ ಆಡ್ಕೊಂಡು ಕೋತಿ ಥರ ಕುಣ್ಕೊಂಡು ಮೆರ್ಕೊಂಡು ಆಡ್ತಾ ಇದ್ದಾಳೆ ಅಂದರೆ ಮುಂದೊಂದಲ್ಲ ಒಂದಿನ ಆಗುತ್ತೆ ಸರಿಯಾಗಿ.
ಗಲಾಟೆ ಮಾಡಿ ಸುಮ್ಮನೆ ಅವ್ರ ಮನೆಗೆ ಕಳಿಸ್ಬಿಟ್ಟೆ. ನಾನು ಊರಿಗೆ ಕರ್ಕೊಂಬಂದು ಮನೆಗೆ ಕಳಿಸ್ಬಿಟ್ಟೆ, ಬರಬೇಡ ನಮ್ಮ ಮನೆಗೆ ಅಂತೇಳಿ ಕಳಿಸಿದ್ದೀನಿ. ಅವ್ರ ಅಮ್ಮ ಏನು ನಾ ಹಿಂಗೆ ಹಿಂಗೆ ಅಂತ ಮಾತಾಡ್ತು. ನೋಡೋಣ ಅದೇನು ಮಾಡ್ತಾರೆ. ನಾನಂತೂ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಡೈವರ್ಸ್ ಕೊಟ್ಬಿಡ್ತೀನಿ ಅಂತ. ಬೇಡವೇ ಬೇಡ ಅಂಥವ್ರ ಜೊತೆಗೆ ಯಾರು ಸಂಸಾರ ಮಾಡ್ತಾರೆ ಹೇಳ್ರಿ ನೀವೇನೆ. ಯಾರೂ ಯಾವ ಗಂಡಸ್ತಾನೆ ಒಪ್ಪಲ್ಲ. ತುಂಬ ಬೇಜಾರಾಯಿತು ಅದಕ್ಕೆ ಬಡಿಯೋದು ಬಡಿಯೋದು ತುಂಬ ಬೇಜಾರಾಯಿತು ನನಗೆ. ಒದೆಯೋದು ಬಡಿಯೋದಕ್ಕೆಲ್ಲ ಇಷ್ಟ ಆಗಲಿಲ್ಲ. ಅಲ್ಲಿ ಸಿಟ್ಟು ತಡೆದಾಲ್ದಲ್ಲೇ ಒಡೆದ್ಬಿಟ್ಟೆ. ಹೊಡಿಬಾರ್ದು, ನಮಗೆ ಅದು ಶಾಪ, ನಮಗೆ ಮುಂದೊಂದು ದಿನ ಅದೆಲ್ಲನ ಕರ್ಮ. ಅದಕ್ಕೇ ಅವ್ರೇನೇ ತಪ್ಪು ಮಾಡಿದ್ರು ಹೊಡಿಯೋಕ್ಕೆ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟು ಹೆಂಗಾರು ಮಾಡ್ಕೊಂಬ್ಲಿ ಅಂತ ಸುಮ್ಮನಾಗ್ಬಿಟ್ಟೆ. ನೋಡ್ತಾ ಇರಿ ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.